ತಮ್ಮ ಆಸ್ತಿ ಕಟ್ಟಲಿಕ್ಕೆ 2,000 ರೂಪಾಯಿ ಅವ್ರು ಉಪಯೋಗ ಮಾಡ್ಕೊಂಡ್ರೆ ಅದು ಬಂಡವಾಳ ವೆಚ್ಚ ಅಂತಾರೆ. ನಮ್ಮ ಬೊಮ್ಮಾಯಿ ಸರ್ಕಾರದಲ್ಲಿ ಬಂಡವಾಳ ವೆಚ್ಚ ಎಷ್ಟು ಮಾಡ್ಬೇಕಂತ ಮಾಡಿದ್ರು ಅವರು? ಅವರು ನಮ್ಮ ರಾಜ್ಯಕ್ಕೆ 50,989 ಕೋಟಿ, ಸಾವಿರ ಕೋಟಿ ರೂಪಾಯಿದ್ದು ನಾವು ಆಸ್ತಿಯನ್ನ ಹೊಸದಾಗಿ ಮಾಡಬೇಕು ಅಂತ ಹೇಳಿ ಅವರು ಗುರಿ ಇಟ್ಕೊಂಡಿದ್ರು ಬಜೆಟ್ದಲ್ಲಿ. ಆದ್ರೆ ಅವರು ಮಾಡಿದಂತ ಆಸ್ತಿ ಎಷ್ಟು? 57,348. ಅಂದ್ರೆ ತಮ್ಮ ಗುರಿ ಏನ್ ಇಟ್ಕೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಆಸ್ತಿಯನ್ನು ರಾಜ್ಯಕ್ಕೆ ಕೊಟ್ಟರು. ತಾವೇನ್ ಖರ್ಚು ಮಾಡ್ತೇವೆ ಅಂತ ಹೇಳಿ ಮಾಡಿದ್ರು, ಅದಕ್ಕಿಂತ 13,000 ಚಿಲ್ಲರ ಕೋಟಿ ರೂಪಾಯಿಯನ್ನ ಅವ್ರು ಕಡಿಮೆ ಖರ್ಚನ್ನು ಮಾಡಿದ್ರು. ಅಂದ್ರೆ ಇದು ಒಂದು ಒಳ್ಳೆ ಮನೆತನ ನಡೆಸುವಂತ ಗೃಹಿಣಿಯ ಅಥವಾ ಯಜಮಾನನ ಲಕ್ಷಣ. ಆದ್ರೆ ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು ಇದೇ ಸಂದರ್ಭದಲ್ಲಿ? ಸಿದ್ದರಾಮಯ್ಯನವರು ಬಂದ ಕೂಡ ಹೊಸ ಬಜೆಟ್ ಅನ್ನ ನಮ್ಮ ರಾಜ್ಯಕ್ಕೆ ಕೊಟ್ರು. ಆ ರಾಜ್ಯಕ್ಕೆ ಕೊಟ್ಟಂತ ಬಜೆಟ್ದಲ್ಲಿ ಮುಂದೆ ಹೋಗ್ತಾ ಇದ್ದೇನೆ. ಅವ್ರು ಕೊಟ್ಟಂತ ಬಜೆಟ್ದಲ್ಲಿ ಅವರು ಎಸ್ಟಿಮೇಷನ್ ಏನ್ ಮಾಡಿದ್ರು? ಅವರು ಎಸ್ಟಿಮೇಷನ್ 3,27,000 ಕೋಟಿ ನಮ್ಮ ರಾಜ್ಯದ ಬಜೆಟ್ ಅನ್ನ ಹೋದ ಸರ್ತಿ ಅವ್ರು ಮಂಡಿಸಿದ್ರು 9 ತಿಂಗಳ ಹಿಂದೆ. ಆದ್ರೆ ನಿಜವಾಗಿ ಆದಂತ ಬಜೆಟ್ ಉತ್ಪನ್ನ ಎಷ್ಟು ನಮ್ಮ ರಾಜ್ಯದ ಎಲ್ಲಾದು ಕೂಡಿ, ಅವ್ರಂದ್ರೆ ಅವ್ರು ಸಾಲ ಸೋಲ ಮಾಡಿ ಎಲ್ಲಾದು ಕೂಡಿ ನಮ್ಮ ರಾಜ್ಯಕ್ಕೆ ಮಾಡಿದಂತ ಈಗಿನ ಫೈನಲ್ ಎಸ್ಟಿಮೇಷನ್ ಏನು? 3,17,836 ಕೋಟಿ. ಅಂದ್ರೆ ಅವ್ರು ಏನ್ ಪ್ಲಾನ್ ಮಾಡಿದ್ರಲ್ಲ ಅದಕ್ಕಿಂತಾನು ಕಡಿಮೆ ಆಯ್ತು. ಬೊಮ್ಮಾಯಿಯವ್ರು ಏನ್ ಮಾಡಿದ್ರು, ಅವ್ರು ಏನ್ ಪ್ಲಾನ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಉತ್ಪನ್ನವನ್ನು ಮನೆತನಕ್ಕೆ ತಗೊಂಬಂದ್ರು. ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು, ಅವ್ರು ಏನ್ ಪ್ಲಾನ್ ಮಾಡಿದ್ರು ಅದಕ್ಕಿಂತ ಕಡಿಮೆ ಉತ್ಪನ್ನ ಕೊಟ್ಟಿದ್ರು. ಅವರು ಏನು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೇವೆ ಅಂತ ಹೇಳಿದ್ರು. ನಮ್ಮ ರಾಜ್ಯದಲ್ಲ ನಮ್ಮ ರಾಜ್ಯ ನಡೆಯೋದು ಟ್ಯಾಕ್ಸ್ಗಳ ಮೇಲೆ. ಅವ್ರು ಟ್ಯಾಕ್ಸ್ ಏನ್ ಕಡೆ ಕಲೆಕ್ಟ್ ಮಾಡ್ತೇವೆ ಅಂತ ಹೇಳಿದ್ರು, ಆ ಟ್ಯಾಕ್ಸ್ ಕಲೆಕ್ಷನ್ದಲ್ಲಿ ಸುಮಾರು 14,000 ಕೋಟಿ ರೂಪಾಯಿ ಕಡಿಮೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ರು. ಯಾಕಂತಂದ್ರೆ ಅಡ್ಮಿನಿಸ್ಟ್ರೇಷನ್ ಪೋರ್. ಇದು ಅಡ್ಮಿನಿಸ್ಟ್ರೇಷನ್ ಪೋರ್ ಇದ್ದಿದ್ದಕ್ಕೆ ಈ ರೀತಿಯ ತೊಂದರೆ ಆಯ್ತು. ಇದಕ್ಕ ಇಲ್ಲ ಆಯ್ತು ಸರ್, ಆಯ್ತು. ಈಗ ನಿಮ್ದ ಬಜೆಟ್ ಎಸ್ಟಿಮೇಷನ್ ಇದು ಮಾರ್ಚ್ ತನಕ ನೀವು ಎಸ್ಟಿಮೇಷನ್ ಕೊಟ್ಟಂತದ್ದು
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಉಳಿದಂತಹ ಸಮಯ ಎಷ್ಟಿತ್ತು, ಏನು ಎಸ್ಟಿಮೇಟೆಡ್ ಬಜೆಟ್ ಇತ್ತು, ಈಗ ಪೂರ್ಣ 12 ತಿಂಗಳು ಈಗ ಬರ್ತದೆ. ಈ ವರ್ಷದಲ್ಲಿ ನೀವು ನೋಡಿ, ಯಾಕಂದ್ರೆ ಪ್ರಾರಂಭದಲ್ಲಿ ಚುನಾವಣೆ ಆಗಿ ಬಜೆಟ್ ಮಂಡನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 4 ತಿಂಗಳು ಕಳೆದೋಗಿತ್ತು. ಇದನ್ನು ತಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಪೂರ್ಣ ಪ್ರಮಾಣದ ಒಂದು ವರ್ಷದ ಸಂಪೂರ್ಣ ಅವಧಿಯಲ್ಲಿ ಆಗ ನೀವು ಅಸೆಸ್ಮೆಂಟ್ ಮಾಡಬೇಕಾಗತ್ತೆ.
ಆಯ್ತು. ಈಗ ಏನಾರ ಆಗ್ಲಿ, ಅಂಕಿ ಸಂಖ್ಯೆಗಳು ಕೊಡ್ತಿರುವಂತ ಫಿಗರ್ ನೀವು ಕೊಟ್ಟಂತ ನಿಮ್ಮ ಬಜೆಟ್ದಲ್ಲಿ ಕೊಟ್ಟಂತ ಅಂಕಿ ಸಂಖ್ಯೆಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದ್ರ ಪ್ರಕಾರ ಮಾರ್ಚ್ ತನಕ ನಮ್ಮ ರಾಜ್ಯದಲ್ಲಿ 14,000 ಕೋಟಿ ರೂಪಾಯಿ ಇವತ್ತು ಕೊರತೆ ಆಗ್ತದೆ. ಇದೇ ಕಾರಣಕ್ಕಾಗಿ ಪಾಪ ಯಾವ ಶಾಸಕರಿಗೂ ಶಾಸಕರ ಅನುದಾನ ಬಂದಿಲ್ಲ, ಯಾ ಕಾಂಗ್ರೆಸ್ MLAಗಳಿಗೂ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ನಮ್ದಂತೂ ಪರಿಸ್ಥಿತಿನೇ ಕೆಟ್ಟ, ನಮ್ದಂತೂ ಮಾತಾಡುವಂಗೆ ಇಲ್ಲ, ನಮ್ಗಂತೂ ಯಾರಿಗೂ ಇಲ್ಲ. ಅದ್ರ ಸಂಬಂಧ ಅದನ್ನ ಅದು ಒಂದು ರೀಸನ್ ಇರ್ಬೇಕು ಇವತ್ತು ಅಟೆಂಡೆನ್ಸ್ ಇಷ್ಟು ಕಡಿಮೆ ಇರಾಕ. ಯಾಕಂದ್ರ ಏನ್ ಅವನು ಇಲ್ಲಿ ಬಂದು ವಿಧಾನಸೌಧಕ್ಕೆ ಬಂದ್ರು, ಮುಖ್ಯಮಂತ್ರಿ ಇದ್ರು ಏನ್ ಮಾಡಕ್ ಆಗುದಿಲ್ಲ ನಮ್ಗೆ. ಖಾಲಿ ಕುತ್ಕೊಂಡು ಏನ್ ಮಾಡೋದೈತಿ ಈ ರಾಜ್ಯದಾಗಂತ MLAಗಳೆಲ್ಲ ಬ್ಯಾಸರಾಗಿ ಅದಕ್ಕೆ ಅವರು ಬಂದಿರಾಕಿಲ್ಲ ಅಂತ ಹೇಳಿ ನನಗ ಅನಿಸ್ತೈತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.